ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಯಮಿತ ಬೆಂಗಳೂರು, ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ, ಸಹಕಾರ ಹಾಲು ಒಕ್ಕೂಟ ನಿಯಮಿತ, ಸಹಕಾರ ಇಲಾಖೆ ಶಿವಮೊಗ್ಗ ಹಾಗೂ ಸೊರಬ ತಾಲೂಕಿನ ಎಲ್ಲ ಸಹಕಾರ ಸಂಘ ಮತ್ತು ಬ್ಯಾಂಕುಗಳ ಆಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆ.ಪಿ ರುದ್ರೇಗೌಡರು ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಸಂಘಗಳ ಪಾತ್ರ ಅಪಾರವಾಗಿದೆ. ರೈತರನ್ನು ಆರ್ಥಿಕವಾಗಿ ಸದೃಢಗೊಳಿಸಲು ಸಹಕಾರ ಸಂಘಗಳಿಂದ ಸಾಧ್ಯವಾಗುತ್ತದೆ. ರೈತರಿಗೆ ಕಾಲಕಾಲಕ್ಕೆ ಸಾಲ ಸೌಲಭ್ಯ ನೀಡಿ ರೈತರ ಬೆನ್ನೆಲುಬಿಗೆ ನಿಂತಿರುವುದು ಸಹಕಾರ ಸಂಘಗಳು. ಸಹಕಾರ ಸಂಘಗಳಿಂದ ರೈತರ ಅಭಿವೃದ್ಧಿ ಸಾಧ್ಯ. ಸಹಕಾರ ಸಂಸ್ಥೆಗಳು ಉಳಿದು ಬೆಳೆಯಬೇಕು. ಇದರಿಂದ ರೈತರ ಬದುಕು ಸುಧಾರಣೆಗೊಳ್ಳುತ್ತದೆ ಎಂದರು. ಜಿಲ್ಲಾ ಹಾಪ್‌ಕಾಮ್ಸ್ ನಿರ್ದೇಶಕ ಕೆ.ವಿ. ಗೌಡ, ಕರ್ನಾಟಕ ರಾಜ್ಯ ಅಡಿಕೆ ಬೆಳೆಗಾರರ ಮಂಡಳಿ ಅಧ್ಯಕ್ಷ ಅಶೋಕ್ ನಾಯ್ಕ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್. ಗಣಪತಿ, ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕ ನಾಗಭೂಷಣ್ ಕಲ್ಮನೆ ಮಾತನಾಡಿದರು. ಕೆಐಸಿಎಂ ಉಪನ್ಯಾಸ ಎಂ.ಯು. ಏಕಾಂತ್ ಉಪನ್ಯಾಸ ನೀಡಿದರು. ಶಿವಮೊಗ್ಗ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ಎಂಆರ್ ಅಶೋಕ್ ಹೆಗಡೆ ಮಳಲಗದ್ದೆ ಅಧ್ಯಕ್ಷತೆ ವಹಿಸಿದರು. ಸಹಕಾರಿ ಅಧಿಕಾರಿ ಪ್ರಕಾಶ್, ಆರ್.ಪಿ. ವಿಜೇಂದ್ರ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷ ರವಿಕುಮಾರ್, ಸಹಕಾರ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್, ಸಮಾಜ ಸೇವಕ ರಾಜು ಹಿರಿಯವಾಲಿ, ಕಲ್ಲಂಬಿ ಹಿರಿಯಣ್ಣ, ವಿನಯ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗೆ ಉತ್ತಮ ಸಹಕಾರ ಸಂಘ, ಉತ್ತಮ ನೌಕರ, ಉತ್ತಮ ಸಹಕಾರಿಗಳಿಗೆ ಸನ್ಮಾನಿಸಲಾಯಿತು. News bureau Sandeep UL, Soraba.
ಕೇಂದ್ರ ಸರ್ಕಾರ ಸಹಕಾರ ಸಚಿವಾಲಯವನ್ನು ಆರಂಭ ಮಾಡಿ ಇವತ್ತು ಸಹಕಾರ ಸಂಸ್ಥೆಗಳ ಮೂಲಕ ಈ ದೇಶದ ಗ್ರಾಮೀಣ ಕಸುಬುಗಳಿಗೆ ಹೆಚ್ಚು ಉತ್ತೇಜನವನ್ನು, ಹೆಚ್ಚು ಅವಕಾಶಗಳನ್ನು ಕೊಡೋದ್ರ ಮೂಲಕ ದೇಶದ ಆರ್ಥಿಕ ಪ್ರಗತಿಗೆ, ಇವತ್ತು ಈ ದೇಶ ಏನಾದರೂ ಜಗತ್ತಿನ ಮೂರನೆಯ ಅತಿದೊಡ್ಡ ಆರ್ಥಿಕ ರಾಷ್ಟ್ರ.
ಕೃಷಿ ಪತ್ತಿನ ಸಹಕಾರ ಸಂಘ ತಾಲೂಕಿನ ಉತ್ತಮ ನೌಕರ ಎಂದು ಸನ್ಮಾನಿಸಲಾಗುತ್ತದೆ. ಸನ್ಮಾನ ಸ್ವೀಕರಿಸುತ್ತಿರುವವರು ಶಿವಾನಂದ್ ಪಟ್ಟಿ. ನಂತರ ಶ್ರೀಮತಿ ಮಂಗಳ, ಕಾರ್ಯದರ್ಶಿ, ಹಾಲು ಉತ್ಪಾದಕರ.
ಈ ನಮ್ಮ ಜನರ ಒಂದು ಆರ್ಥಿಕ ಬೆಳವಣಿಗೆಗೆ ಸಹಕಾರಿಯಾಗಿವೆ ಅನ್ನೋದಕ್ಕೆ ಈ ಮ್ಯಾಮ್ಕೋ ಕ್ಯಾಂಪ್ಕೋ ಸಂಸ್ಥೆ, ನಮ್ಮ ಮೂರು ರಾಜ್ಯದ ಒಂದು ವ್ಯಾಪ್ತಿಯನ್ನು ಹೊಂದಂತ ಕ್ಯಾಂಪ್ಕೋ, ಅದರ ಸದಸ್ಯರ ಸಂಖ್ಯೆ 1,20,000 ರೈತರಿದ್ದಾರೆ ಅದರ ಸದಸ್ಯರಾಗಿ. ಮ್ಯಾಮ್ಕೋಸ್ಗೆ ಸದಸ್ಯರು 35,000 ಜನ.
ಇದ್ದೀವಿ. ಅದಕ್ಕೆ ಸಂರಕ್ಷಣೆ ಮಾಡಲಿಕ್ಕೆ ಮತ್ತೆ 18,000 ರೂಪಾಯಿ ಕೊಡ್ತಿದ್ದೀವಿ. ಅದು ಸಿಗ್ತದೆ ಅಂತ ಹೇಳಿ ತಗೊಳೋದಲ್ಲ, ನಿಮ್ಮ ಅದು ಇತಿಮಿತಿಯನ್ನು ತಗೊಂಡು. ಯಾಕಂತಂದರೆ ಒಂದು ಹಸು ತಗೊಂಡಿವಿ ಅಂತ ಹೇಳಿ ಒಂದು 25,000 ರೂಪಾಯಿ ಹಸು ತಗೊಂಡು ಇನ್ನು 50,000 ರೂಪಾಯಿ ನಾವು ಸ್ವಂತಕ್ಕೆ ಬಳಸ್ಕೊಂಡ್ರೆ ಅದೆಂದೂ ಉದ್ಧಾರ ಆಗಲ್ಲ. ಆ ಒಂದು ಸಂದರ್ಭದಲ್ಲಿ ನಮ್ಮ ಸಹಕಾರ ಇಲಾಖೆ ನಾವು ಮಾಡಿದ್ದು ತಪ್ಪಾಗುತ್ತೆ. ಇದರಿಂದ ನೀವು ಉದ್ಧಾರ ಆಗಬೇಕು ಅಂತಂದರೆ ನೀವೆಷ್ಟು ಸಾಲವನ್ನು ತೆಗೆದುಕೊಳ್ತೀರೋ ಅದನ್ನು ಸಂಪೂರ್ಣವಾಗಿ ಬಳಕೆ ಮಾಡಿಕೊಳ್ಳಿ. ಇವತ್ತು ನಾವು MTL ಅಂತ ಕೊಡ್ತೀವಿ, ಮಿಡ್ ಟರ್ಮ್ ಲೋನ್ ಅಂತ ಹೇಳಿ ಕೊಡ್ತಿದ್ದೇವೆ. ಇವತ್ತು 50 ಲಕ್ಷದವರೆಗೆ ಕೊಡ್ತಾ ಇದ್ದೇವೆ. ಇವತ್ತು ತೋಟಗಳು ಬಂದಿದ್ದಾವೆ. ಇವತ್ತು ಸಾಮಾನ್ಯವಾಗಿ ನಮ್ಮ ತಾಲೂಕಿನಲ್ಲಂತೂ ಸುಮಾರು 50ರಿಂದ 60% ಭಾಳಷ್ಟು ಜನ ತೋಟದಿಂದಲೇ ಇವತ್ತು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಯಾಕಂತಂದರೆ ಹಿಂದೆ ನಾವು ಜೋಳ ಇರ್ಬೋದು, ಭತ್ತ ಇರ್ಬೋದು, ಬೇರೆ ಏನೇ ಗೋಧಿ ಅಥವಾ ಹಮ್ಮಂಜಿ ಕಾಳು ಏನೇ ಬೆಳೆದಿದ್ರು ಸಹಿತ ಇವತ್ತು ಈ ಮಟ್ಟಕ್ಕೆ ಒಂದು ರೇಟು ಬೆಲೆ ನಿಗದಿ ಆಗಿರಲಿಲ್ಲ. ಇವತ್ತಿರೋದ್ರಿಂದ ಎಂಥ ಕಡು ಬಡವನು ಸಹಿತ ಒಂದು ಅರ್ಧ ಎಕರೆ ತೋಟವನ್ನು ಹಾಕ್ಕೊಂಡ್ರೆ ನಾನು ಜೀವನ ಮಾಡ್ಬೋದು ಅಂತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಸರ್ಕಾರ ಇಲಾಖೆಗಳು ನಿಮಗೆ ಇವತ್ತು ಸಬ್ಸಿಡಿಯನ್ನು ಕೊಡ್ತಾ ಇದೆ, ಅದಕ್ಕೆ ನಿಮಗೆ ಅಭಿವೃದ್ಧಿ ಸಾಲ ಅಂತ ಕೊಡ್ತಾ ಇದೆ, ಅದ್ರ ಜೊತೆ ಮತ್ತು ಬೆಳೆ ಸಾಲ ಅಂತ ಕೊಡ್ತಾ ಇದೆ. ಅದ್ರ ಜೊತೆ ನೀವೇನಾದರೂ ಒಂದು ಎರಡು ಹಾಡುಗಳನ್ನ ನಾನು ಹುಲ್ಲು ಹಚ್ಕೊಂಡು ಬೆಳಿತೇನೆ ಅಂತ ಅಂದರೆ ಎರಡು ಹಸುಗಳನ್ನು ನಮ್ಮ ಕೇಂದ್ರ ಬ್ಯಾಂಕಿನಿಂದ ನಿಮ್ಮ ಮಿಲ್ಕ್ ಸೊಸೈಟಿ ಮುಖಾಂತರ ಕೊಡ್ತಾ ಇದೆ. ಯಾಕಂತಂದರೆ ನಮಗೆ ಮಿಲ್ಕ್ ಸೊಸೈಟಿಯವರು ಆ ಸಾಲವನ್ನು ಅವರಿಂದ ನೀವು ವಸೂಲು ಮಾಡಿಕೊಡ್ತೇವೆ ಅಂತಕ್ಕಂಥ ಒಂದು ಬಾಂಡನ್ನು ನಮಗೆ ಕೊಡಬೇಕಾಗ್ತದೆ. ಅವರು ಆ ಬಾಂಡನ್ನು ಕೊಟ್ಟು ಆ ಗ್ಯಾರಂಟಿಯನ್ನು ಕೊಟ್ಟರೆ ಮಾತ್ರ ಸಹಕಾರ ಬ್ಯಾಂಕಿಂದ ನಿಮಗೆ ಸಾಲ ಸಿಗಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಮುಂದೆ ನೀವು ನೋಡಿದ್ದೀರಿ, ನಬಾರ್ಡು ಈ ಸರಿ ಪುನರ್ಧನವನ್ನು ಜಾಸ್ತಿ ನಮ್ಮ ಬ್ಯಾಂಕಿಗೆ ಕೊಟ್ಟಿಲ್ಲ. ಸುಮಾರು ಒಂದು 200 ಕೋಟಿ ಹತ್ತತ್ರನೂ ಕೊಡ್ಲಿಕ್ಕೆ ಆಗಿಲ್ಲ ಇನ್ನೂ ಅವರಿಗೆ. ಸುಮಾರು ನಮಗೆ ಅವರು ಹತ್ತತ್ರ 1,000 ಕೋಟಿಯನ್ನು ಕೊಡಬೇಕಾಗಿತ್ತು. ಅಂದರೆ ಹೆಚ್ಚು ಹೆಚ್ಚಾಗಿ ಜನಗಳಿಗೆ ಇನ್ನೂ ನಾವು ಜಾಸ್ತಿ ಸಾಲವನ್ನು ಕೊಡ್ಬೋದಾಗಿತ್ತು. ಇವತ್ತು ಹೊಸದಾಗಿ ಈ ವರ್ಷ ಒಂದು ವರ್ಷದಿಂದ ಈ ಕಡೆ ಈ ಒಂದು ಒಕ್ಕೂಟವನ್ನು ಬಲಪಡಿಸಬೇಕು ಅಂತಲೇ ಸನ್ಮಾನ್ಯ ಪಂಡಿತ್ ಜವಾಹರ್ಲಾಲ್ ನೆಹರು ಅವತ್ತು ಸಂದರ್ಭದಲ್ಲಿ ಇದಕ್ಕೆ ಒಂದು ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟು, ಮಹತ್ತರವಾಗಿರ್ತಕ್ಕಂಥ ಒಂದು ಇದನ್ನ ಮಾನ್ಯತೆಯನ್ನು ಕೊಟ್ಟು ಅವತ್ತು ಇದನ್ನ ಸ್ಥಾಪಿಸದೇ ಇದ್ದರೆ ಇವತ್ತು ಬಹಳ ಕಷ್ಟ ಇತ್ತು. ಹಾಗೆಯೇ ಶ್ರೀಯುತ ಸಣ್ಣರಾಮಗೌಡರು ಪಾಟೀಲ್ ಅವರು ಸಹಿತ ಇಂಥ ಒಂದು ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳೇಬೇಕು ಅವರನ್ನು. ಅವರು ಸಹಿತ ಈ ಒಂದು ರಾಜ್ಯದಲ್ಲಿ ಅಡಿಗಲ್ಲಿನ ಬುನಾದಿಯನ್ನು ಹಾಕಿಕೊಟ್ಟು ಇವತ್ತು ಆ ಒಂದು ಸಂದರ್ಭದಲ್ಲಿ ಅವರನ್ನು ಈ ಸಂದರ್ಭದಲ್ಲಿ ನೆನೆಸುತ್ತಾ.
ಈಗಾಗಲೇ ನಮ್ಮ DR ಅವರು ಹೇಳಿದರು, ಮಿಲ್ಕ್ ಯೂನಿಯನ್ನಿಂದ ಭಾಳಷ್ಟು ಜನ ಸಪೋರ್ಟ್ ಮಾಡಿಲ್ಲ, ಕಾರ್ಯದರ್ಶಿಗಳು ಬಂದಿಲ್ಲ, ಅಧ್ಯಕ್ಷರು ಬಂದಿಲ್ಲ ಅಂತ. ಅಷ್ಟು ಪ್ರತಿ ಗ್ರಾಮದಲ್ಲಿ ಅದಿದೆ. ಆಲ್ಮೋಸ್ಟ್ ಆಲ್ ನನ್ನ ಅನಿಸಿಕೆ ಸುಮಾರು 100, ಆಚೆ ಈಚೆ 100 ಸಂಘಗಳು ನಮ್ಮ ತಾಲೂಕಿನಲ್ಲೇ ಮಿಲ್ಕ್ ಯೂನಿಯನ್ನಲ್ಲಿದೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ಕೆಲವರು ಹೆಣ್ಮಕ್ಳು ಅಧ್ಯಕ್ಷರಿದ್ದಾರೆ, ಕೆಲವರು ಹೆಣ್ಮಕ್ಳು ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾರೆ. ಅವರೆಲ್ಲರೂ ಜಾಸ್ತಿ ಬರಬೇಕಾಗಿತ್ತು. ಹೋದ ವರ್ಷ ಎಲ್ಲ ಜಾಸ್ತಿ ಬಂದಿದ್ರು, ಈ ವರ್ಷ ಬಂದಿದ್ದಾರೆ. ಆಲ್ಮೋಸ್ಟ್ ಆಲು ಇನ್ನೊಂದು 50 ಜನ ಬಂದರೆ ಇದು ತುಂಬ್ತದೆ, ಬರೋದ್ರಲ್ಲಿ ಇದ್ದಾರೆ. ಈ ಸಂಸ್ಥೆಗೆ ನೀವು ಗೌರವ ಕೊಡದೇ ಇದ್ದರೆ ಬೇರೆ ನಿಮ್ಗೆ ಗೌರವ ಕೊಡೋದಿಲ್ಲ. ಈಗ ಯಾಕಂತ ಹೇಳಿದ್ರೆ ಇಲಾಖೆ ಬೇರೆ, ಸಹಕಾರ ಇಲಾಖೆ ಬೇರೆ. ಸಹಕಾರದಿಂದ ನಡೀತಕ್ಕಂಥ ಇಲಾಖೆಯನ್ನು ನಾವು ಒಬ್ರಿಗೊಬ್ಬರು ಸಹಕಾರ ಕೊಟ್ಟು ನಡ್ಸ್ಕೊಂಡು ಹೋಗಲೇಬೇಕು. ಇದರಲ್ಲಿ ಎಲ್ಲರೂ ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ ಅಂತಕ್ಕಂಥದ್ದು ಭಾವನೆಯನ್ನು ಇಟ್ಕೊಂಡು ಇದ್ರಲ್ಲಿ ಸಣ್ಣ ಒಂದು ಲೋಪದೋಷನ ಈಗಾಗಲೇ ನಮ್ಮ DR ಅವ್ರ ಗಮನಕ್ಕೆ ಬಂದಿದೆ ಅನ್ಕೊಂಡಿದ್ದೀನಿ ನಾನು. ಅಂಥವನ್ನ ನೀವು ಮುಂದಿನ ದಿನಮಾನಗಳಲ್ಲಿ ಸರಿಪಡಿಸಿಕೊಂಡು ಇಲಾಖೆಯನ್ನು ಬಲಪಡಿಸೋದ್ರ ಜೊತೆಗೆ ಯಾರ್ಯಾರ ಒಂದು ಬ್ಯಾಂಕಿನಲ್ಲಿ ನೀವು ಸದಸ್ಯರಾಗಿದ್ದೀರಿ, ಇದಾಗಿದ್ದು ಎಲ್ಲ ರೈತರನ್ನ ನೀವು ವಿಶ್ವಾಸಕ್ಕೆ ತಗೋಬೇಕು. ಇದು ರೈತರ ಜೀವನಾಡಿ. ಇವತ್ತು ಸಹಕಾರ ಕ್ಷೇತ್ರ ಏನಿದ್ರು ಇವತ್ತು ಈ ನೋಡಿ, ಸಹಕಾರ ಕ್ಷೇತ್ರದಿಂದ ಮಾತ್ರ ರೈತರಿಗೆ ಕೊಡ್ತಕ್ಕಂಥ ಸಾಲದಲ್ಲಿ ಸಬ್ಸಿಡಿ ಇರ್ಬೋದು, ಮಿಲ್ಕ್ನಲ್ಲಿ ಇರ್ಬೋದು, ಎಲ್ಲದರಲ್ಲೂ ಸಹಿತ ರೈತರಿಗೆ ಇದಾಗಿರೋದ್ರಿಂದ ರೈತರ ಗಮನಕ್ಕೆ ನೀವು ತರದೆ ರೈತರನ್ನ ನೀವು ಕರ್ಕೊಂಡು ಬರದೇ ಇದ್ದರೆ ಇಂಥ ಒಂದು ಸಭೆ ಸಮಾರಂಭಗಳಿಗೆ ಮಾನ್ಯತೆ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಆಗಿರ್ತಕ್ಕಂಥ ಗೆಸ್ಟ್ಗಳು ಸಹಿತ ಭಾಳಷ್ಟು ಮಂದಿ ತಪ್ಪಿಸ್ಕೊಂಡಿದ್ದಾರೆ. ಅದು ನನಗೆ ನೋವಿದೆ. ಇರ್ಬೋದು, ನಮ್ಮ ಸ್ವಂತ ಕಾರ್ಯಗಳು ಕೆಲಸಗಳು ಭಾಳ ಅನಿವಾರ್ಯತೆ ಇದ್ದಲ್ಲಿ ಎರಡು ಜನ ಒಬ್ಬರು ಇಬ್ಬರು ತಪ್ಪಿಸ್ಕೊಳ್ಳೋದು ನಾನು ನೋಡಿದ್ದೀನಿ. ಇಂಥ ಸಂದರ್ಭದಲ್ಲಿ ಸಹಕಾರ ಸಪ್ತಾಹಕ್ಕೆ ಯಾವುದೇ ಕಾರಣಕ್ಕೂ ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದಷ್ಟೇ, ನಮ್ಮೆಲ್ಲ ಸೊಸೈಟಿಯ ಅಧ್ಯಕ್ಷರುಗಳಿರ್ಬೋದು, ಮಿಲ್ಕ್ ಸೊಸೈಟಿ ಅಧ್ಯಕ್ಷರುಗಳು ಇಷ್ಟೇ, ಸಹಕಾರ ಇಲಾಖೆಯನ್ನು ನೀವು ಯಾವುದೇ ಕಾರಣಕ್ಕೂ ಭಾಳ ಅಮಾನ್ಯವಾಗಿ ಕಾಣಬೇಡಿ. ಬೇರೆ ಇಲಾಖೆಗಳಿಗಿಂತ ಇವತ್ತೇನಾದರೂ ರೈತರಿಗೆ ಒಂದು ತುತ್ತು ಅನ್ನ ಕೊಡ್ತಿದೆ, ಒಂದು ಹೈನವನ್ನು ಕೊಡ್ತಿದೆ, ಹೈನುಗಾರಿಕೆ ಉದ್ಯೋಗವನ್ನು ಕೊಟ್ಟಿದೆ, ಮತ್ತು ರೈತರಿಗೆ ಬೆಳೆ ಸಾಲ ಇರ್ಬೋದು, ಮತ್ತೊಂದಿರ್ಬೋದು, ಸಹಕಾರ ಬ್ಯಾಂಕ್ ಇರ್ಬೋದು, ಮಿಲ್ಕ್ ಯೂನಿಯನ್ ಇರ್ಬೋದು, ಇವೆಲ್ಲವುಗಳು ಸಹಿತ ನೇರವಾಗಿ ರೈತರಿಗೆ ಇದು ತಲುಪೋದ್ರಿಂದ ಇದ್ರ ಬಗ್ಗೆ ನಾವು ನೀವು ಎಲ್ಲರೂ ಜಾಸ್ತಿ ಗೌರವವನ್ನು ಕೊಡಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ 7 ದಿನದ ಈ ಒಂದು ಸಂದರ್ಭದಲ್ಲಿ ಇವತ್ತಿನ ವಿಷಯ ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯ ಬಲವರ್ಧನೆ. ಇಷ್ಟೇ. ನೀವು ಕೇಳಿದಿರಿ, ಈಗಾಗಲೇ ಬಹಳಷ್ಟು ಜನ ಸೊಸೈಟಿಯಲ್ಲಿದ್ದೀರಿ, ಮಿಲ್ಕ್ ಸೊಸೈಟಿಯಲ್ಲಿದ್ದೀರಿ.